ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಇದು ವಿಶ್ವದಲ್ಲೇ ದೊಡ್ಡ ಲೈಂಗಿಕ ಹಗರಣ ಅಂತ ಸಚಿವ ಕೃಷ್ಣ ಬೈರೇಗೌಡ ಕಿಡಿಕಾರಿದ್ದಾರೆ. ನಾನು ಮತ್ತೆ ಈ ಮಾತನ್ನ ಹೇಳ್ತೀನಿ, ಪ್ರಜ್ವಲ್ ರೇವಣ್ಣಗೆ ಸೇರಿದ್ದು ಎನ್ನಲಾದ ಪೆನ್ಡ್ರೈವ್ ಕೇಸ್ ಅತಿ ದೊಡ್ಡ ಹಗರಣ ಅಂತ ಬೆಂಗಳೂರಿನಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಆರೋಪಿಸಿದ್ರು.
ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ದೌರ್ಜನ್ಯ ಪ್ರಕರಣ ಇದು. ಇದರಲ್ಲಿ ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಯಾರ ಮೇಲೆ ದೌರ್ಜನ್ಯ ನಡೆದಿದೆ ಅವರಿಗೆ ನ್ಯಾಯ ಸಿಗಬೇಕು. ಯಾರು ಈ ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು. ನನ್ನ ಗುರಿ ಅಷ್ಟೇನೆ.
ಇನ್ನು ಜಾತಿ ಹೆಸರಲ್ಲಿ ರಕ್ಷಣೆ ಮಾಡಲಾಗ್ತಾ ಇದೆ ಅಂತ ಸಚಿವ ಕೃಷ್ಣ ಬೈರೇಗೌಡ ಆರೋಪಿಸಿದ್ರು. ಒಬ್ಬ ವ್ಯಕ್ತಿ ಆ ಜಾತಿಗೆ ಸೇರಿದ್ರೆ ಇಡೀ ಜಾತಿಯವರು ತಲೆ ತಗ್ಗಿಸ್ಬೇಕಾ? ಇಡೀ ಜಾತಿಯನ್ನ ತಂದು ಅಡ್ಡ ಇಡೋದು ಇಡೀ ಸಮಾಜಕ್ಕೆ ಮಾಡಿದ ಅವಮಾನ. ಮಾಡಬಾರ್ದನ್ನೆಲ್ಲ ಮಾಡಿ ಜಾತಿ ಹೆಸರಲ್ಲಿ ಬಚಾವ್ ಆಗೋದು ದುರಂತ ಅಂದ್ರು.
ಇದರಲ್ಲಿ ಎಲ್ಲೋ ಒಂದು ಕಡೆ ಇನ್ನೊಂದು ಹಂತದಲ್ಲಿ ನಾವು ಮಾಡಿದ ತಪ್ಪನ್ನ ರಕ್ಷಣೆ ಮಾಡ್ಕೊಳ್ಳೋದು, ನಮಗೆ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಜಾತಿಯನ್ನ ತಂದು ಅಡ್ಡ ಇಟ್ಟು ಜಾತಿಯಿಂದ ರಕ್ಷಣೆ ಪಡೆಯುವಂತಹದ್ದು ಇನ್ನೂ ಇಡೀ ಜಾತಿಗೆ ಅವಮಾನ ಆಗುತ್ತೆ. ಇದರಿಂದ ಯಾರೋ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ಹಾಗಾದ್ರೆ ಅವರು ಒಂದು ಜಾತಿಗೆ ಸೇರಿದವರು ಅಂತ ಇಡೀ ಜಾತಿಯವರು ತಲೆ ತಗ್ಗಿಸ್ಬೇಕಾ? ಈ ಸಂದರ್ಭದಲ್ಲಿ ಒಂದು ಜಾತಿಯನ್ನ ತಂದು ಅಡ್ಡ ಇಡೋದಿದೆಯಲ್ಲ, ಇದು ಇಡೀ ಆ ಸಮಾಜಕ್ಕೆ ಮಾಡ್ತಕ್ಕಂಥ ಅವಮಾನ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಮಾಡಬಾರದನ್ನ ಮಾಡಿ ಜಾತಿ ಹೆಸರಿನಲ್ಲೋ ಧರ್ಮದ ಹೆಸರಿನಲ್ಲೋ ಮನೆ ಹೆಸರಿನಲ್ಲೋ ರಕ್ಷಣೆ ಪ
ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ ಪೆನ್ಡ್ರೈವ್ ಕೇಸ್ ದೌರ್ಭಾಗ್ಯದ ಘಟನೆ ಅಂತ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ರು. ನಾಗರಿಕ ಸಮಾಜದ ಮನಸ್ಸು ಕಲಕುವಂತಹ ಘಟನೆ ಇದು. ಇಂತಹ ಪ್ರಕರಣದಲ್ಲೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಮನುಷ್ಯರಾಗಿ ಉಳಿಯಲ್ಲ ಅಂತ ಹೇಳಿದ್ರು.
ಅತ್ಯಂತ ದೌರ್ಭಾಗ್ಯದ ಘಟನೆ ಇದು. ನಾಗರಿಕ ಸಮಾಜದ ಮನಸ್ಸನ್ನ ಕಲಕುವಂತ ಘಟನೆ ಇದು. ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ದೌರ್ಜನ್ಯ ಪ್ರಕರಣ. ಇಂಥದ್ರಲ್ಲೂ ಕೂಡ ನಾವು ಅಡ್ಜಸ್ಟ್ಮೆಂಟು ಕಾಂಪ್ರಮೈಸ್ಗೆ ಇಳಿದು ಬಿಟ್ರೆ ಮಾನವೀಯರಾಗಿ ನಾವು ಮನುಷ್ಯರಾಗಿ ಉಳಿಯೋದಿಲ್ಲ.
ಮಾಜಿ ಸಿಎಂ ಕುಮಾರಸ್ವಾಮಿಗೆ ಅಭದ್ರತೆ ಕಾಡ್ತಾ ಇದೆ, ಅದಕ್ಕೆ ಡಿಕೆ ಶಿವಕುಮಾರ್ ಟಾರ್ಗೆಟ್ ಆಗ್ತಾ ಇದ್ದಾರೆ ಅಂತ ಮಂಡ್ಯದಲ್ಲಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಡಿಕೆ ಶಿವಕುಮಾರ್ ಒಕ್ಕಲಿಗ ಸಮುದಾಯದವರು, ಕೆಪಿಸಿಸಿ ಅಧ್ಯಕ್ಷರಾಗಿ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ನೂರ ಮೂವತ್ತಾರು ಸೀಟು ಗೆಲ್ಲಿಸಿ ಸರ್ಕಾರ ತಂದಿದ್ದಾರೆ. ಇಲ್ಲಿಯವರೆಗೆ ದೇವೇಗೌಡರು ಜೆಡಿಎಸ್ ಉಳಿಸಿ ಬೆಳೆಸ್ಕೊಂಡು ಬಂದ್ರು, ಅದನ್ನ ಮುಂದುವರಿಸುವುದಕ್ಕೆ ಆಗದೆ ಬಿಜೆಪಿ ಜೊತೆ ಮೈತ್ರಿಯಾಗಿದ್ದಾರೆ ಅಂತ ಕಿಡಿಕಾರಿದ್ರು.
ಟಾರ್ಗೆಟ್ ಅಂತಂದರೆ ಎಲ್ಲೋ ಅವರು ಪ ಈಗ ಅವ್ರಿಗೆ ಪೊಸಿಷನ್ನು ಅಭದ್ರತೆ ಕಾಡ್ತಾ ಇರಬೇಕು. ಏ ಯಾವನ್ರಿ ಅಂತಾರೆ ಈಗ, ಹಂಗಂದ್ರೆ ಚಲುವರಾಯಸ್ವಾಮಿ ಯಾವನ್ರಿ ಅವನು ಅಂತಾರೆ. ಏನು ಮಾಡೋಕ್ಕಾಗದು? ಅದಕ್ಕೆ ಡಿ ಕೆ ಶಿವಕುಮಾರು ನಮ್ಮ ಪಕ್ಷದಲ್ಲಿ, ರಾಜ್ಯದಲ್ಲಿ ಒಕ್ಕಲಿಗ ಸಮಾಜದಲ್ಲಿ, ಜೊತೆಗೆ ನಮ್ಮ ಪಕ್ಷ ಏನು ಸಮಾಜಕ್ಕೆ ಅಂತಲ್ಲ, ಒಬ್ಬರು ಪ್ರದೇಶ್ ಕಾಂಗ್ರೆಸ್ ಆಗಿ ಸಕ್ಸಸ್ಫುಲ್ಲಾಗಿ ನೂರ ಮೂವತ್ತಾರು ಜನನ ಸಿದ್ದರಾಮಯ್ಯನವರು ಅವರು ಒಟ್ಟಿಗೆ ಕೂಡಿ ಸರ್ಕಾರ ತಂದಿದ್ದಾರೆ. ಇವತ್ತು ಲೋಕಸಭಾ ಚುನಾವಣೆ ಎದುರು
ಪೆನ್ಡ್ರೈವ್ ಬಿಡುಗಡೆ ಹಿಂದೆ ಎಚ್ಡಿಕೆ ಕೈವಾಡ ಶಂಕೆಯನ್ನ ಕೃಷಿ ಸಚಿವ ಕೃಷ್ಣ ಬೈರೇಗೌಡ ವ್ಯಕ್ತಪಡಿಸಿದ್ದಾರೆ. ಒಂದು ವರ್ಷದ ಹಿಂದೆ ದೇವರಾಜೇಗೌಡ ಒಬ್ಬನಿಗೆ ಫೈವ್ ಜಿಬಿ ವಿಡಿಯೋ ಕೊಟ್ಟಿದ್ದೇನೆ ಅಂತ ಡ್ರೈವರ್ ಕಾರ್ತಿಕ್ ಹೇಳಿದ್ದಾನೆ. ಕೊಟ್ಟಿರುವಷ್ಟು ವಿಡಿಯೋ ಮಾತ್ರ ರಿಲೀಸ್ ಆಗಿದೆ, ನಾನೇ ಬಿಟ್ಟಿದ್ರೆ ಇನ್ನು ಜಾಸ್ತಿ ವಿಡಿಯೋ ರಿಲೀಸ್ ಆಗ್ತಾ ಇತ್ತು ಅಂತ ಹೇಳಿದ್ದಾನೆ. ಕುಮಾರಸ್ವಾಮಿ ದೇವರಾಜೇಗೌಡ ಭೇಟಿಯಾಗಿದ್ದಾರೆ, ಏನಕ್ಕೆ ಆಗಿದ್ರು ಅಂತ ಕೃಷ್ಣ ಬೈರೇಗೌಡ ಪ್ರಶ್ನೆ ಮಾಡಿದ್ರು.
ಈಗ ಆ ಡ್ರೈವರು ಹೇಳ್ದಾನೆ, ನಾನು ಸೊ ಇವರೊಬ್ಬರ ಕೈಲೇ ಕೊಟ್ಟಿದ್ದು ಫೈ ಫೈ ಜಿನ ಫೈ ಜಿ ಫೈ ಜಿ ಕೆಪಾಸಿಟಿದು ಕೊಟ್ಟಿದ್ದು, ಫುಲ್ ಲೋಡ್ ಅವ್ರಿಗೆ ಕೊಟ್ಟಿದ್ದು. ಇದು ಅಷ್ಟೇ ರಿಲೀಸ್ ಆಗಿರೋದು, ಅದಕ್ಕಿಂತ ಜಾಸ್ತಿ ಇದ್ದಾವೆ ನನ್ನ ಹತ್ರ. ನಾನು ಕೊಟ್ಟಿದ್ರೆ ಜಾಸ್ತಿ ರಿಲೀಸ್ ಆಗಿರೋದೆಲ್ಲ ಸಿಕ್ತಿತ್ತು, ಅವ್ರ ಹತ್ರ ಮಾತ್ರ ರಿಲೀಸ್ ಆಗಿರೋದ್ರಿಂದ ಇಟ್ಟು ಅಂತಾರೆ. ಮತ್ತು ಕುಮಾರಸ್ವಾಮಿನೂ ಅವರು ಭೇಟಿಯಾಗವ್ರೆ. ಯಾರು? ದೇವರಾಜೇಗೌಡರು. ಏನಕ್ಕೆ ಭೇಟಿಯಾಗಿದ್ರು, ಏನಕ್ಕೆ ಚರ್ಚೆ ಮಾಡಿದ್ರು ಅದನ್ನೇ ಹೇಳೋರಲ್ರಿ. ತನಿಖೆನಲ್ಲಿ ಬರುತ್ತೆ ಬಿಡ್ರಿ. ಯಾವಾಗ ಭೇಟಿಯಾಗಿ?